ಇಪ್ಪತ್ತೆರಡನೇ ತಾರೀಕು ರಾಮ ಮಂದಿರದ ಲೋಕಾರ್ಪಣೆಯ ದಿವಸ ಕರ್ನಾಟಕದ ಎಲ್ಲ ಮುಜರಾಯಿ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಮತ್ತು ಬೇರೆ ಬೇರೆ ಧಾರ್ಮಿಕ ಕಾರ್ಯಕ್ರಮಗಳಿಗೆ ಆದೇಶ ಕೊಡ್ತು ರಾಜ್ಯ ಸರ್ಕಾರ, ಮುಜರಾಯಿ ಇಲಾಖೆ ಕೊಡ್ತು, ರಾಮಲಿಂಗಾರೆಡ್ಡಿಯವರು ಮುಜರಾಯಿ ಸಚಿವರು. ಅದನ್ನು ನೋಡಿದಾಗ ಲೆಫ್ಟ್ ಔಟ್ ಆಗಬಾರದು ಅನ್ನುವ ಕಾನ್ಷಿಯಸ್ಗೆ, ಅಂದರೆ ಅಲ್ಲೇನೋ ನಡೀತಾ ಇತ್ತು, ನಮ್ಮ ಪಾಡಿಗೆ ನಾವು ಸಪ್ರೇಟ್ ಉಳ್ಕೊಂಬಿಟ್ವಿ, ಹಂಗೆ ಆಗಬಾರದು ಅನ್ನುವ ನಿರ್ಧಾರಕ್ಕೆ ಕಾಂಗ್ರೆಸ್ ಬಂದಂಗೆ ಕಾಣಿಸ್ತು. ಆದೇಶ ಕೊಟ್ಟರು, ಕರ್ನಾಟಕದ ಎಲ್ಲ ಮುಜರಾಯಿ ಇಲಾಖೆಯ ದೇವಸ್ಥಾನಗಳಲ್ಲಿ ವಿಶೇಷ ಪೂಜೆ ಆಗಬೇಕು ಅವತ್ತು ಇಪ್ಪತ್ತೆರಡನೇ ತಾರೀಕಿಗೆ ಅಂತ. ಅದರ ಜೊತೆಗೆ ಕರ್ನಾಟಕ ಕಾಂಗ್ರೆಸ್ಸಿನ ಅಧಿಕೃತ ಟ್ವಿಟರ್ ಹ್ಯಾಂಡ್ಲು ರಾಮ ಮಂದಿರದ ಕ್ರೆಡಿಟ್ಟು ಬಿ ಜೆ ಪಿಗೊಂದೇ ಅಲ್ಲ ನಮಗೂ ಬರಬೇಕು ಅಂತ ಬುಲೆಟ್ ಪಾಯಿಂಟ್ಸ್ ಹಾಕಿ ಟ್ವೀಟ್ ಮಾಡ್ತು. ಭಾರತದಲ್ಲಿ ಲಕ್ಷಾಂತರ ರಾಮ ದೇಗುಲ ನಿರ್ಮಾಣವಾಗಿದ್ದು ಕಾಂಗ್ರೆಸ್ ಆಡಳಿತದಲ್ಲಿ. ರಾಮರಾಜ್ಯದ ಕನಸು ಕಂಡ ಮಹಾತ್ಮ ಗಾಂಧಿ ಕಾಂಗ್ರೆಸ್ ಅಧಿನಾಯಕರಾಗಿದ್ದವರು. ಗೋಡ್ಸೆ ಗುಂಡಿಗೆ ಹುತಾತ್ಮರಾದಾಗ ಗಾಂಧೀಜಿ ಹೇಳಿದ್ದು ಹೇ ರಾಮ್, ಆಗ ಬಿಜೆಪಿ ಹುಟ್ಟಿರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರಲ್ಲಿ ಅಯೋಧ್ಯೆಯಲ್ಲಿ ಬೀಗ ತೆಗೆಸಿ ರಾಮನ ಪೂಜೆಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದೇ ರಾಜೀವ್ ಗಾಂಧಿ. ನೆನ್ಪಿಟ್ಕೊಳ್ಳಿ, ಈ ವಾಕ್ಯವನ್ನು ಹಾಕುವಾಗ ಹತ್ತು ಸಲ ಯೋಚನೆ ಮಾಡ್ತಾರೆ ನಮ್ಮ ಕೋರ್ ವೋಟ್ ಬ್ಯಾಂಕ್ ಏನು ಅಂತ. ಕೋರ್ ವೋಟ್ ಬ್ಯಾಂಕ್ ಏನಾಗುತ್ತೆ ಈ ಈ ಮಾತನ್ನು ಸತ್ಯ ಹೌದದು, ಆದರೆ ನೆನಪಿಸುವುದು ಅದರ ಪರಿಣಾಮ ಏನಾಗುತ್ತೆ ಅಂತ ಹತ್ತತ್ತು ಸಲ ಯೋಚನೆ ಮಾಡಿ ಇದನ್ನು ಹಾಕಿರ್ತಾರೆ ಈ ಲೈನನ್ನು. ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರಲ್ಲಿ ಅಯೋಧ್ಯೆಯಲ್ಲಿ ಬೀಗ ತೆಗೆಸಿ ರಾಮನ ಪೂಜೆಗೆ ಅವಕಾಶ ಕಲ್ಪಿಸಿಕೊಟ್ಟಿದ್ದೇ ರಾಜೀವ್ ಗಾಂಧಿ. ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ರಾಮ ಮಂದಿರ ಶಿಲಾನ್ಯಾಸಕ್ಕೆ ವಿ ಎಚ್ ಪಿಗೆ ಅವಕಾಶ ಕೊಟ್ಟಿದ್ದು ರಾಜೀವ್ ಗಾಂಧಿ. ರಾಜೀವ್ ಗಾಂಧಿ ಮೊದಲ ಹೆಜ್ಜೆ ಹಿಡಿದಿದ್ರೆ ಬಿಜೆಪಿಯವರಿಗೆ ಇದರ ಆಲೋಚನೆಯೇ ಬರ್ತಾ ಇರಲಿಲ್ಲ. ರಾಮಾಯಣದ ಸೀರಿಯಲ್ ಪ್ರಸಾರ ಮಾಡಿ ಮನೆ ಮನೆಯಲ್ಲೂ ರಾಮಲಲ್ಲಾನನ್ನ ಕಣ್ತುಂಬಿಕೊಳ್ಳುವಂತೆ ಮಾಡಿದ್ದು ಕಾಂಗ್ರೆಸ್ ಸರ್ಕಾರ. ರಾಮ ಮತ್ತು ಆತನ ಆದರ್ಶಗಳನ್ನು ಕಾಂಗ್ರೆಸ್ ಮೊದಲಿಂದಲೂ ಪಾಲಿಸುತ್ತಾ ಬಂದಿದೆ. ರಾಮನ ಹೆಸರು ಹೇಳಿಕೊಂಡೇ ರಾಜಕೀಯ ಮಾಡೋ ಬಿಜೆಪಿಗೆ ಸನ್ಮತಿ ದೇ ಭಗವಾನ್. ಸನ್ಮತಿ ದೇವ್, ಸನ್ಮತಿ ಅಂದ್ರೇನು? ಒಳ್ಳೆ ಬುದ್ಧಿ ಅಂತ, ಒಳ್ಳೆ ಬುದ್ಧಿ ಕೊಡು ದೇವ್ರೇ ಅಂತ ಕಾಂಗ್ರೆಸ್ಸಿನ ಟ್ವೀಟು. ಇದನ್ನು ನೋಡಿದಾಗ ಈಗ ರಾಮ ಮಂದಿರದ ನಿರ್ಮಾಣಕ್ಕೆ ಕಾಂಗ್ರೆಸ್ಸಿನ ಕೊಡುಗೆಗಳ ಬುಲೆಟ್ ಪಾಯಿಂಟನ್ನು ಕಾಂಗ್ರೆಸ್ ಪಕ್ಷ ಟ್ವೀಟ್ ಮಾಡಿದಾಗ ಸಹಜವಾಗಿ ಅನ್ನಿಸ್ತು, ಆವತ್ತು ಹೋಗಿ ಪೂಜೆ ಕೂತ್ಕೋತಾರವರು. ಇವತ್ತು ಈ ಮಂದಿರ ಆಗ್ತಾ ಇರೋದಕ್ಕೆ ರಾಜೀವ್ ಗಾಂಧಿ ಅವ್ರದ್ದು ಕೊಡುಗೆ ಇದೆ ರೀ, ಅಥವಾ ಪಿ ವಿ ನರಸಿಂಹರಾವ್ ಅವ್ರದ್ದು ಅನ್ಬೋದು, ಪಿ ವಿ ನರಸಿಂಹರಾವ್ ಅವ್ರದ್ದು ಕೊಡುಗೆ ಇದೆ ರೀ ಅಂತ ಹೋಗಿ ಕೂತ್ಕೋತಾರೆ ಅಂತ ಅನ್ಕೊಂಡು. ಇವತ್ತು ನೋಡಿದರೆ ಏಕಾಏಕಿ ಆಶ್ಚರ್ಯಕರ ನಿಲುವು, ನಾವು ಬರೋದಿಲ್ಲ ಅಲ್ಲಿಗೆ, ಇದು R S S B J ಪಿಯ ಕಾರ್ಯಕ್ರಮ, ಚುನಾವಣಾ ದೃಷ್ಟಿಯಿಂದ ನೀವು ಕಾರ್ಯಕ್ರಮ ಮಾಡ್ತಾ ಇದ್ದೀರಿ, ಅಪೂರ್ಣ ಮಂದಿರವನ್ನು ಲೋಕಾರ್ಪಣೆ ಮಾಡ್ತಾ ಇದ್ದೀರಿ ಅಂತ ಒಂದು ಪ್ರೆಸ್ ನೋಟನ್ನು ಹೊರಡಿಸ್ತು ಎ ಐ ಸಿ ಸಿಯಿಂದ, ಆಲ್ ಇಂಡಿಯಾ ಕಾಂಗ್ರೆಸ್ ಕಮಿಟಿಯಿಂದ ಪ್ರೆಸ್ ನೋಟನ್ನು ಹೊರಡಿಸಲಾಗಿದೆ. ಅಲ್ಲಿಗೆ ಕ್ಲಿಯರು.
ಇಪ್ಪತ್ತೆರಡನೇ ತಾರೀಖಿನ ಲೋಕಾರ್ಪಣೆಗೆ ಆಹ್ವಾನ ಪಡೆದಿರುವ ನಾಲ್ಕು ಜನ ಕಾಂಗ್ರೆಸ್ ಮುಖಂಡರು ಇರಲ್ಲ. ಜೊತೆಗೆ I N D I ಮೈತ್ರಿಕೂಟದ ಅನೇಕರಿಗೆ ಈಗಾಗಲೇ ಕ್ಲಿಯರ್ ಮಾಡಿದ್ದಾರೆ. ಮಮತಾ ಬ್ಯಾನರ್ಜಿ ಬರಲ್ವಂತೆ, ಅಖಿಲೇಶ್ ಯಾದವ್ ಬರಲ್ವಂತೆ, ಉದ್ಧವ್ ಠಾಕರೆ ಅವ್ರಿಗೆ ಉದ್ಧವ್ ಠಾಕರೆ ಅವ್ರಿಗೆ ಆಹ್ವಾನ ಇಲ್ಲ. ಯಾಕಂದರೆ ಬ ಶಿವಸೇನೆ ಒಡೆದ ಇಬ್ಬಾಗ ಆಗಿದೆ, ಅದರಲ್ಲಿ ಒರಿಜಿನಲ್ ಶಿವಸೇನೆ ಯಾವುದು ಅಂತ ಇವತ್ತು ಸ್ಪೀಕರ್ ಆದೇಶ ಕೂಡ ಬಂದಿದೆ. ಏಕನಾಥ್ ಶಿಂದೆ ಅವ್ರಿಗೆ ಆಹ್ವಾನ ಇದೆ. ಅಲ್ಲಿ ಕಮ್ಯುನಿಸ್ಟ್ ಪಕ್ಷದವರು ಅಂದರೆ ಅವ್ರಿಗೆ ಬಂದರೆ ಮರ್ಯಾದೆ ಕಳ್ಕೊಂಬಿಟ್ಟು ಬಿಟ್ಟಂಗೆ. ಯಾಕಂದರೆ ಕ ಸೈದ್ಧಾಂತಿಕವಾಗಿ ಬದ್ಧತೆ ಅವ್ರಿಗೆ, ಏ ಯಾವ ದೇವ್ರಿ ಯಾವ ದೇವಸ್ಥಾನ ಎಲ್ಲ ಹುಚ್ಚದು ದಡ್ತನ ಅದು ಅಂತ. ಜೆ ಎಮ್ ಎಮ್ ಬರೋದಿಲ್ಲ, ಜಾರ್ಖಂಡ್ ಮುಕ್ತಿ ಮೋರ್ಚಾದವ್ರು ಬರೋದಿಲ್ಲ ಅಂತ ಹೇಳಿದ್ದಾರೆ. ಈ ರೀತಿಯಾಗಿ ಅನೇಕರು ಅನೇಕರು ತಮ್ಮ ನಿರ್ಧಾರವನ್ನು ಈಗಾಗಲೇ ಹೇಳಿದ್ದಾರೆ. ಜೊತೆಗೆ ಸಮಾಜವಾದಿ ಪಕ್ಷಕ್ಕೆ ಆಹ್ವಾನನೇ ಕೊಡಬಾರ್ದು ಅನ್ನೋದು ಕೂಡ ಚರ್ಚೆ ಆಯಿತು. ಕರಸೇವಕರ ಮೇಲೆ ಅಧಿಕಾರದಲ್ಲಿದ್ದಾಗ ಮುಲಾಯಂ ಸಿಂಗ್ ಯಾದವ್ ಗುಂಡು ಹಾರಿಸೋದಕ್ಕೆ ಆದೇಶ ಕೊಟ್ಟಿದ್ದರು, ಅವ್ರನ್ನೇ ಕರಿತೀರಿ ಅನ್ನೋ ಚರ್ಚೆ ಆಗಿತ್ತು. ಆದರೂ ಸಮಾಜವಾದಿ ಪಕ್ಷಕ್ಕೆ ಆಹ್ವಾನ ಹೋಗಿತ್ತು, ನಾವು ಬರೋದಿಲ್ಲ ಅಂತ ಅಖಿಲೇಶ್ ಯಾದವ್ ಹೇಳಿದ್ದಾರೆ. ಕುತೂಹಲ ಇದ್ದದ್ದು ಕಾಂಗ್ರೆಸ್ ಬಗ್ಗೆ. I N D I A ಮೈತ್ರಿಕೂಟದ ಅತಿ ದೊಡ್ಡ ಪಕ್ಷ ಏನಂತ ನಿರ್ಧಾರ ತೆಗೆದುಕೊಳ್ಳುತ್ತೆ ಅಂತ ಅವರು ನಿರ್ಧಾರ ಹೇಳಿದ್ರು, ನಾವು ಬರೋದಿಲ್ಲ ಅಂತ. ಲುಕ್ ಅಟ್ this, ಇಪ್ಪತ್ತು ದಿವಸ ಬ್ರೈನ್ ಸ್ಟಾರ್ಮಿಂಗ್ ಆಗಿರುತ್ತೆ. ಹೋಗಬೇಕಾ ಹೋಗಬಾರ್ದಾ, ಹೋದರೆ ಏನಾಗುತ್ತೆ, ಹೋಗದೇ ಇದ್ರೆ ಏನಾಗುತ್ತೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.